ನನ್ನ ಹೆಸರು ರಶ್ಮಿ. ನಾನು 10ನೇ ತರಗತಿ GHS Gavanahalli ಶಾಲೆಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಮಂಜುನಾಥ್ ತಂದೆ ಶಾಂತಗೌಡ. ನಾನು 10ನೇ ತರಗತಿ ಶಾಲೆಯಲ್ಲಿ ಓದುತ್ತಿದ್ದೇನೆ.
ನನ್ನ ಹೆಸರು ಅಭಿಷೇಕ್, GHS Gavanahalli ಶಾಲೆಯಲ್ಲಿ 10ನೇ ತರಗತಿ ಓದುತ್ತಿದ್ದೇನೆ.
ಮೆಗ್ನೀಷಿಯಂ ಪಟ್ಟಿ ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು ಏಕೆ?
ಮೆಗ್ನೀಷಿಯಂ ಪಟ್ಟಿಯನ್ನು ಗಾಳಿಯಲ್ಲಿ ಉರಿಸುವ ಮೊದಲು ಸ್ವಚ್ಛಗೊಳಿಸಬೇಕು, ಏಕೆಂದರೆ ಮೆಗ್ನೀಷಿಯಂ ಆಕ್ಸಿಜನ್ ಜೊತೆಗೆ ವರ್ತಿಸಿ ಮೆಗ್ನೀಷಿಯಂ ಪದರ ಉಂಟಾಗಿರುತ್ತದೆ. ಹೇಗೆ ನೋಡಿ, ಏಕೆಂದರೆ ಗಾಳಿಯಲ್ಲಿ ಉರಿಸುವ ಮೊದಲು ಮೆಗ್ನೀಷಿಯಂ ಪಟ್ಟಿಯನ್ನು ಸ್ವಚ್ಛಗೊಳಿಸಬೇಕು.
ಈಗ ನಾವು ಆ ಪ್ರಯೋಗವನ್ನು ಮಾಡುತ್ತೇವೆ. ನಾವು ಮೊದಲು ಈ ಮೆಗ್ನೀಷಿಯಂ ಪಟ್ಟಿಯನ್ನು ಒರಟಾದ ಮೇಲ್ಮೈಗೆ ತಿಕ್ಕಿ ಉಜ್ಜಿ ಸ್ವಚ್ಛಗೊಳಿಸಿದ್ದೇವೆ. ಈಗ ಉರಿಸೋಣ. ಪ್ರಕಾಶಮಾನವಾದ ಬೆಳಕು ಹೊಂಟಿದೆ. ನಾವು ಕನ್ನಡದ
ಹ್ಞೂ ಬಿಡು.
ಈ ಬೂದಿ magnesium oxide. Magnesium oxide plus oxygen ಸೇರಿ ಮೆಗ್ನೀಷಿಯಂ ಆಕ್ಸೈಡ್ ಆಗಿದೆ. ಮೆಗ್ನೀಷಿಯಂ ಪ್ಲಸ್ ಆಕ್ಸಿಜನ್ ಸೇರಿ ಮೆಗ್ನೀಷಿಯಂ ಆಕ್ಸೈಡ್ ಆಗಿದೆ. ಇದೊಂದು ಸಂಯೋಗ ಕ್ರಿಯೆಗೆ ಉದಾಹರಣೆಯಾಗಿದೆ. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದೇ ಉತ್ಪನ್ನ ಉಂಟಾಗಿದೆ. ಆದ್ದರಿಂದ ಮೆಗ್ನೀಷಿಯಂ ಆಕ್ಸೈಡ್ ಒಂದು ಸಂಯೋಗ ಕ್ರಿಯೆಗೆ ಉದಾಹರಣೆಯಾಗಿದೆ.